ಮೈಸೂರು ಪಾದಯಾತ್ರೆ ಮಾದರಿಯಲ್ಲಿ ವಾಲ್ಮೀಕಿ ಹಗರಣವನ್ನು ಖಂಡಿಸಿ ಮಾಜಿ ಸಚಿವರಾದ ಶ್ರೀರಾಮುಲು ನೇತೃತ್ವದಲ್ಲಿ ಚಿತ್ರದುರ್ಗದಿಂದ ಪಾದಯಾತ್ರೆಯನ್ನ ಮಾಡುತ್ತೇವೆ ಎಂದು ಆಗಸ್ಟ್ ಆರು ಬೆಳಗ್ಗೆ ಒಂಬತ್ತು ಗಂಟೆಗೆ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ನೀಡಿದ್ದಾರೆ. ಕ್ಯಾದಿಗೆರೆ ಸಮೀಪದಲ್ಲಿ ಮಾತನಾಡಿದ ಅವರು, ಮೂಗ ಮೂಡ ಹಗರಣವನ್ನು ಖಂಡಿಸಿ ಮೈಸೂರು ಪಾದಯಾತ್ರೆ ಮಾಡುತ್ತಿದ್ದೇವೆ, ಅದೇ ಮಾದರಿಯಲ್ಲಿ ವಾಲ್ಮೀಕಿ ಹಗರಣವನ್ನು ಖಂಡಿಸಿ ಹೋರಾಟ ಮಾಡುತ್ತೇವೆ ಎಂದರು. ಇದೇ ವೇಳೆ ಮಾತನಾಡಿದ ಅವರು, ಪಿಎಸ್ಐ ಪರಶುರಾಮ್ ಇಪ್ಪತ್ತು ಲಕ್ಷ ಕೊಟ್ಟು ವರ್ಗಾವಣೆ ಮಾಡಿಸಿಕೊಂಡಿದ್ದರು. ಆದರೆ ಏಳು ತಿಂಗಳಿಗೆ ಅಲ್ಲಿಂದ ಆತನನ್ನು ವರ್ಗಾವಣೆ ಮಾಡಿದ್ದು ಹಣವನ್ನೂ ಕೊಡದೆ ಸತಾಯಿಸಿದ್ದರಿಂದಾಗಿ ಆತ ಸೂಸೈಡ್ ಮಾಡಿಕೊಂಡಿದ್ದಾನೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಡಳಿತ ಸರಿಯಾಗಿ ನಡೆಸಿದ್ದರೆ ಈ ರೀತಿ ಆಗು ಆಗುತ್ತಿರಲಿಲ್ಲ. ಶಾಸಕರಿಗೆ ಅನುದಾನ ಕೊಡಲಿಲ್ಲ ಅಂದಾಗ ಅಧಿಕಾರಿಗಳನ್ನ ಶಾಸಕರು ಟಾರ್ಗೆಟ್ ಮಾಡುತ್ತಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಅಂದರೆ ಶ್ರೀರಾಮುಲು ಇನ್ನೊಂದು ಪ್ರಪೋಸಲ್ ಇಟ್ಟಿದ್ರು. S C P S T P ಹಣ ನೂರ ಎಂಬತ್ತೇಳು ಕೋಟಿ ಲೂಟಿಯಾಗಿದೆ, ಅದು ಈ ಪ್ರಾಂತ್ಯದಲ್ಲಿ ನೀವು ಹೋಗ್ತಾ ಇರೋದು ಮೂಡ ವಿಷಯದಲ್ಲಿ ಹೋಗ್ತಾ ಇದ್ದೀರಿ, ಇದನ್ನು ತಗೊಂಡು ನಾವು ಅಲ್ಲಿ ಮಾಡ್ತೀವಿ. ಯಾಕೆ ಅಂತಂದ್ರೆ ಚಿತ್ರದುರ್ಗದಿಂದ, ದಾವಣಗೆರೆ ಚಿತ್ರದುರ್ಗದಿಂದ ಹಿಡಿದು ಯಾದಗಿರಿವರೆಗೆ ಎಸ್ ಟಿಗಳು ಜಾಸ್ತಿ ಇರ್ತಕ್ಕಂಥ ಏರಿಯಾ, ಇಲ್ಲಿ ನಮಗೆ ಅನ್ಯಾಯ ಆಗಿರೋದನ್ನ ನಾವೊಂದು ಪಾದಯಾತ್ರೆ ಮಾಡ್ತೀವಿ ಅಂತ ಪ್ರಪೋಸಲ್ ಇಟ್ಟಿದ್ದಾರೆ. ಅದರ ಪ್ರಕಾರ ಯತ್ನಾಳ್ ಅವರು ಕೂಡ ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ದಾರೆ. ತಪ್ಪೇನಿದೆ? ಹತ್ತು ಕಡೆ ಪಾದಯಾತ್ರೆ ಮಾಡಲಿ, ಎಲ್ಲ ಕಡೆಯಲ್ಲೂ ನಾವು ಸಹಕರಿಸ್ತೀವಿ, ನಾವು ಜೊತೆಯಲ್ಲಿ ಹೋಗ್ತೀವಿ, ನಮ್ದೇನು ತೊಂದರೆ ಇಲ್ಲ. ಯಾಕೆಂದ್ರೆ ಇಂಥ ಭ್ರಷ್ಟ ಸರ್ಕಾರ ಹೋಗ್ಬೇಕು ಅನ್ನೋದು ಉದ್ದೇಶ ಇದೆ, ಅದಕ್ಕೆ ಮಾಡ್ತೀವಿ. ಧನ್ಯವಾದ. ಧನ್ಯವಾದ. ಭೂಮಿ ನನಗೆ ಪರಿಹಾರ ಅಂತ ಕೇಳೋದಾದ್ರೆ ಒಂದ್ಸಾರಿ ಪರಿಹಾರ ಕೊಟ್ಟಾಗಿದೆ, ಇನ್ನೊಂದ್ ಸಾರಿ ಪರಿಹಾರ ಕೊಟ್ಟಿದ್ದಾರಲ್ಲ ಫಿಫ್ಟಿ ಫಿಫ್ಟಿ ರೇಷಿಯೋ ಮೇಲೆ. ಈಗ ಹೇಳಿ, ಎಷ್ಟು ಜನರಿಗೆ ಈ ರೀತಿನೇ ಪರಿಹಾರ ಕೊಡೋದಾದ್ರೆ ಈ ರಾಜ್ಯದಲ್ಲಿ ಎಷ್ಟು ಜನರಿಗೆ ಕೊಡಬೇಕು? ಬಿ ಡಿ ಎನಲ್ಲಿ ಮಾಡಿರೋದಲ್ಲ, ನನಗೆ ನನಗೆ ಗೊತ್ತಿದೆ. ತರ್ಟಿ ಫ ತರ್ಟಿ ಫ ಅರ್ಧ ಎಕರೆ ಇದ್ದವನಿಗೆ ತರ್ಟಿ ಫಾರ್ಟಿ ಸೈಟು, ಒಂದು ಎಕರೆ ಬಿಟ್ಕೊಟ್ಟವನಿಗೆ ಫಾರ್ಟಿ ಸಿಕ್ಸ್ಟಿ ಸೈಟು. ಇದು ಇದರಲ್ಲೇ ಇದೆ ಪದ್ಧತಿ ಕೂಡ, ಅದು ಕಾನೂನಿನಲ್ಲೇ ಇದೆ. ನಿಮ್ಗೆ ಹೆಂಗೆ ಫಿಫ್ಟಿ ಪರ್ ರೇಷಿಯೋ ಬರುತ್ತೆ? ಆಮೇಲೆ ನಿಮ್ಮ ನಿಮ್ಮ ಜಾಗ ಎಲ್ಲಿದೆ? ಇದೆಲ್ಲ ಮಾಡಿರ್ತಕ್ಕಂಥ ದುಂಡಾವರ್ತಿಗಳಿದು. ಇದು ಒಂದು. ಎರಡನೇದು, ಈ ಸಿಸ್ಟಮ್ ಏನಿದೆಯಲ್ಲ ನಮ್ಮ ರಾಜಕೀಯದಲ್ಲಿ, ಈ ಸಿಸ್ಟಮ್ ಅವನನ್ನ ಆಹುತಿ ತಗೊಂಡಿದೆ. ಇವತ್ತು ಅವನ ಜಾತಿ ಮತ್ತೆ ಅವನ ಕಷ್ಟ ಇವೆಲ್ಲವನ್ನು ಕೂಡ ಬಲಿ ತೆಗೆದುಕೊಳ್ಳಲಿಕ್ಕೆ ಬಳಕೆ ಮಾಡ್ತಾ ಇದೆ. ಅವನು ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಹಣ ಕೊಟ್ಟಿದ್ದ ಎಮ್ ಎಲ್ ಎ ಮತ್ತು ಅವರ ಮಗನಿಗೆ. ಯಾದಗಿರಿಗೆ ಟ್ರಾನ್ಸ್ಫರ್ ಆಗಿ ಬಂದ. ಬಂದಾದ ನಂತರ ಒಂದು ಏಳು ತಿಂಗಳಷ್ಟೇ ಆಗಿತ್ತು. ಮತ್ತೆ ಅವರು ಮೂವತ್ತು ಲಕ್ಷ ಕೊಟ್ಟರೆ ಇನ್ನೊಂದು ವರ್ಷಕ್ಕೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರು. ಅವನಿಗಾಗ್ಲಿಲ್ಲ. ಅವನಾಗಿಲ್ಲ ಅಂದ ತಕ್ಷಣ ಇಪ್ಪತ್ತೇನೋ ಕೊಟ್ಟನಂತ ದುಡ್ಡು ಕೇಳಕ್ ಹೋಗಿದ್ದಕ್ಕೆ ಇವ್ರು ಬೈದ್ರು, ಜಾತಿ ನಿಂದನೆ ಮಾಡಿದ್ರು ಅನ್ನೋದು ಆರೋಪ ಇರೋದು. ಆದ್ರಿಂದ ಜಾತಿ ನಿಂದನೆ ಮಾಡಿ ದುಡ್ಡನ್ನು ಕೊಡದಿದ್ದಕ್ಕೆ ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂತಕ್ಕಂಥದ್ದೇ ಈಗ ನಮಗ್ ಗೊತ್ತಿರೋದು. ಬಟ್ ವರದಿಯಲ್ಲಿ ನೋಡೋಣ ಏನು ಇನ್ನು ಈಗೇನು ಸಿ ಐ ಡಿ ಕೊಟ್ಟಿದ್ದಾರೆ, ಅದನ್ನ ಅವರೆಲ್ಲ ಏನು ತೀರ್ಮಾನಕ್ಕೆ ಬರ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ.